ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಮೋದಿ ಚೂರ್ ಲಡ್ಡು ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಈಗ ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು, ನಾನು ಉಪ್ಪು ಏನೂ ಹಾಕೊಂಡಿಲ್ಲ ಇದಕ್ಕೆ, ಓನ್ಲಿ ಹಿಟ್ಟು ಅಷ್ಟೇ ಸೇರಿಸ್ಕೊಂಡು ನೀರು ಸೇರಿಸ್ಕೊಂಡು ಗಂಟಿಲ್ದ ರೀತಿ ನಾನು ಮಿಕ್ಸ್ ಮಾಡ್ಕೊತೀನಿ. ಒಂದೇ ಸಲ ನೀರು ಆ್ಯಡ್ ಮಾಡ್ಕೊಂಬೇಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಗಟ್ಟಿ ಇಲ್ದ ಹಿಟ್ಟು ಗಂಟಾಗಬಾರ್ದು, ಆ ರೀತಿ ಕಲ್ಸ್ಕೊಬೇಕು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಈ ಥರ ಕಲ್ಸ್ಕೊತಾ ಇದ್ದೀನಿ. ಉಂಡುಂಡೆ ಇರಬಾರ್ದು ಹಿಟ್ಟೊಳಗೆ, ನಾವು ಕಲಸಿರೋ ಹಿಟ್ಟಲ್ಲಿ. ಇದಕ್ಕೆ ನಾನು ಸೋಡಾ ಯಾವುದು ಯಾವುದೂ ಹಾಕಿಲ್ಲ, ಓನ್ಲಿ ನೀರು ಮಿಕ್ಸ್ ಮಾಡ್ಕೊಂಡು ಮಾತ್ರ ಕಲ್ಸ್ಕೊತಾ ಇದ್ದೀನಿ. ಉಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ ನಾನು. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಬಿಟ್ಕೊಂಡಿದ್ದೀನಿ. ಇದನ್ನು ನೋಡಿ ನಾನು ತಿರುಗಿಸ್ತಾ ಇದ್ದೀನಿ. ಇಷ್ಟಾದರೆ ಸಾಕು. ಈಗ ನಾನು ಒಂದೊಂದೇ ಸ್ಪೂನ್ ಒಂದೊಂದೇ ಸ್ಪೂನ್ ಎತ್ತಾಕ್ತಾ ಇದ್ದೀನಿ. ನೋಡಿ, ಈ ಥರ ಆದರೆ ಸಾಕು. ಚೆನ್ನಾಗಿ ಫ್ರೈ ಆಗಬೇಕು ಅಂತ ಏನಿಲ್ಲ, ಜಸ್ಟ್ ಎರಡು ಕಡೆನೂ ಇದು ಮಾಡ್ಕೊಂಡ್ರೆ ಸಾಕು. ನೋಡಿ, ಇದನ್ನು ಬಿಟ್ಟಿದ್ದೆ ಇವಾಗ. ನೋಡಿ, ಒಂದು ಪ್ಲೇಟ್ಗೆ ಆರು ಹಾಕೊಂಡಿದ್ದೆ. ಇಷ್ಟು ಆರ್ಕೊಂಡ್ರೆ ಸಾಕು. ನೀವು ಒಂದು ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಸೇರಿಸ್ಕೊತ ಇದ್ದೀನಿ. ತಣ್ಣಗಾಗಿದೆ ಇದು. ಈಗ ಇಷ್ಟನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರೋದು ಬೇಡ, ತರ್ತರಿಯಾಗಿ ಈ ರೀತಿ ಸಿಗಬೇಕು, ಉಂಡು ಉಂಡೆ ಥರ. ಇಷ್ಟು ಇದು ಪೌಡ್ರ್ ಮಾಡ್ಕೊಂಬಂದರೆ ಸಾಕು. ನೋಡಿ, ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ಸೇರಿಸ್ಕೊತಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಇದನ್ನು ಪಾಕ ಬರೋವರೆಗೂ, ಅಂದರೆ ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿ ಕುದಿಸ್ಕೊಳ್ಳಿ. ಸಕ್ಕರೆ ಕರಗಲಿ, ತಿರುಗಿಸ್ತಾ ಇರಿ. ಜಸ್ಟ್ ತಿರುಗಿಸ್ತಾ ಇರಿ. ಒಂದೆಳೆ ಪಾಕ ಬಂದರೆ ಸಾಕು, ಒಂದು ವಾರ ಇಟ್ಕೊಬೋದು. ಇಲ್ಲ ಹಂಗೆ ಜಸ್ಟ್ ಕರಗಿದ ತಕ್ಷಣ ಇದು ಮಾಡೋಕ್ಕೋದ್ರೆ ಒನ್ ಡೇಗೆ ಇದಾಗುತ್ತೆ. ಸೊ ಹಂಗಾಗಿ ಒಂದು ಪಾಕ ಬರಲಿ, ಇದು ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ತಿರುಗಿಸ್ಕೊತ ಇರಿ. ಈಗ ನಾನು ಫುಡ್ ಕಲರ್ ಸೇರಿಸ್ಕೊತ ಇದ್ದೀನಿ, ಕೇಸರಿ ಕಲರು. ನಿಮಗೆ ಫುಡ್ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡಿ ಹಾಗೆ ಕೂಡ ಮಾಡ್ಕೊಬೋದು. ನೋಡಿ, ಇವಾಗ ಚೆನ್ನಾಗಿ ಇದನ್ನು ತಿರುಗಿಸ್ಕೊತ ಇದ್ದೀನಿ. ನೋಡಿ, ಈ ಈ ಥರ ತಿರುಗಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದು ಒಂದೆಳೆ ಪಾಕ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀನಿ. ಈಗ ನಾನು ರುಬ್ಕೊಂಬಂದಿದ್ನಲ್ಲ, ಅದನ್ನು ಸೇರಿಸ್ಕೊಂಡು, ಕಡಲೆ ಹಿಟ್ಟಿಂದು ಇದು ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಫ್ರೈ ಮಾ ಅದು ಅಂದರೆ ಪಾಕ ಎಲ್ಲ ಅದಕ್ಕೆ ಇಳಿಬೇಕು. ನೋಡಿ, ಸ್ವಲ್ಪ ಈ ಸ್ವಲ್ಪ ತಿರುಗಿಸ್ತಾ ಇರಿ, ಗಟ್ಟಿ ಆಗೋ ಥರ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಗಟ್ಟಿ ಆಗ್ತಿದೆ ಅನ್ನೋ. ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ, ಇದು ತಿರುಗಿಸ್ತಾ ಇದ್ದೀನಿ. ಈಗ ನಾನು ಗೋಡಂಬಿ ಮತ್ತು ದ್ರಾಕ್ಷಿ, ಏಲಕ್ಕಿ, ಒಂದು ನಾಲ್ಕು ಲವಂಗ ಇಷ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗೇ ತಿರುಗಿಸ್ಕೊತೀನಿ. ಸಿಮ್ಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಬೇಡ. ನೋಡಿ, ಇದು ಗಟ್ಟಿ ಆಗ್ತಾ ಬಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ತಣ್ಣಗಾಗಿ ಬಿಟ್ಬಿಡಿ. ನೋಡಿ, ಈ ರೀತಿ ಉಂಡೆ ಕಟ್ಟಕ್ಕೆ ಬರಬೇಕು. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಉಂಡೆ ಕಟ್ಟೋ ಥರ ಬರಬೇಕು. ನೋಡಿ, ನಾನು ಉಂಡೆ ಕಟ್ತಾ ಇದ್ದೀನಿ. ಈಗ ಒಂದೊಂದೇ ಉಂಡೆನ ಕಟ್ಕೊತೀನಿ. ನಿಮ್ಗೆ ಎಷ್ಟು ಸೈಜ್ ಬೇಕೋ ನೀವು ಅಷ್ಟು ಇದು ಮಾಡ್ಕೊಳ್ಳಿ.